17 ಶಾಸಕರನ್ನ ಅಮಾನತು ಮಾಡಲಾಯಿತು ಸ್ಪೀಕರ್ UT Khader. ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರನ್ನ ಕರೆದ್ರೆ ಅವರು ಯಾರು ಬರ್ತಾ ಇಲ್ಲ. ನಿನ್ನೆ ಸ್ವತಃ ಸದನದಲ್ಲಿ ಸಚಿವ ರಾಜಣ್ಣ ಅವರು ತನ್ನ ಮೇಲೆ honeytrap ಆಗಿದೆ ಅನ್ನುವಂತ ಒಂದು ಗಂಭೀರ ಆರೋಪವನ್ನು ಮಾಡ್ತಾರೆ. ಅದು ಎಲ್ಲಿ ತನಕ ಬಂದಿಲ್ಲತ್ತೆ ಅಂತಂದ್ರೆ 48 ಶಾಸಕರೋ ಮಂತ್ರಿಗಳೋ ಅಥವಾ ಇನ್ನಿತರ ರಾಜಕೀಯ ನಾಯಕರೋ ಗೊತ್ತಿಲ್ಲ, 48 ಶಾಸಕರ ಪೆನ್ ಡ್ರೈವ್ ಇದೆ ಅಂತ ಹೇಳಿ. ಒಂದು ಸದನ ಅನ್ನುವಂಥದ್ದು ನಡೆಯೋದು, ಮಳೆಗಾಲ ಬರ್ತಾ ಇದೆ, ಮಳೆಗಾಲದ ಸಂದರ್ಭದಲ್ಲಿ ಏನೆಲ್ಲ ಅವಾಂತರಗಳು ಉಂಟಾಗಬಹುದು, ಆ ಸಂದರ್ಭದಲ್ಲಿ ಜನರಿಗೆ ಯಾವ ರೀತಿಯ ರಕ್ಷಣೆಯನ್ನು ಕೊಡಬೇಕು, ಜಿಲ್ಲಾಧಿಕಾರಿಗಳ ಮುಖಾಂತರ ಅಥವಾ ತಹಶೀಲ್ದಾರ್ಗಳ ಮುಖಾಂತರ ಜನರ ರಕ್ಷಣೆ ಏನ್ ಮಾಡಬೇಕಾಗಿದೆ, ಎಲ್ಲಿ ಹಳ್ಳ ಕೊಳ್ಳಗಳು ಹರಿದು ಬದುಕು ಮೂರಾ ಬಟ್ಟೆ ಆಗಬಹುದು, ಆಮೇಲೆ ಸರ್ಕಾರದ ಅತಿ ಪ್ರತಿಷ್ಠಿತ ಯೋಜನೆಯಾದ ಗ್ಯಾರಂಟಿ ಯೋಜನೆ ಕೆಲವೊಂದು 6 ತಿಂಗಳಿಂದ ಬರ್ತಾ ಇಲ್ಲ, 4 ತಿಂಗಳಿಂದ ಬರ್ತಾ ಇಲ್ಲ, ಇದನ್ನು ಹೇಗೆ ಸರಿದೂಗಿಸಬೇಕು ಅಥವಾ ಅದಕ್ಕೆ ಒಂದು ಸಮಾಧಾನಕರವಾದ ಉತ್ತರವನ್ನು ಜನರಿಗೆ ಕೊಡಬೇಕಲ್ಲ. 6 ತಿಂಗಳು ಬಂದಿಲ್ಲ ಅಂತ ಹೇಳುವಾಗ ಪರವಾಗಿಲ್ಲಪ್ಪ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಕೊಡ್ತೀವಿ ಅನ್ನುವಂತಾದ್ರೂ ಹೇಳಬೇಕಲ್ಲ. ಅದು ಬಿಟ್ಟು ಇಷ್ಟು ದಿನಗಳ ಸದನ ಕೇವಲ ರನ್ಯಾ ಕೇಸು, ಅದರ ಹಿಂದೆ ಯಾರಿದ್ದಾರೆ, ಆ ನಂತರ ಸಿಡಿ ಕೇಸು, ಆಮೇಲೆ ಇದಕ್ಕಾಗಿ ಇಲ್ಲಾಗಿದ್ದು ಶಾಸಕರ, ಮಂತ್ರಿಗಳ, ಮುಖ್ಯಮಂತ್ರಿಗಳ ಸಂಬಳ ಡಬಲ್, ಈ ಎಲ್ಲದಕ್ಕೂ ಕೂಡ ಪ್ರತಿದಿನದ ಭತ್ಯೆ. ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು ಪವಿತ್ರ ಸದನದಲ್ಲಿ, ಯಾವ ವಿಚಾರಗಳ ಚರ್ಚೆ ಆಗ್ತಾ ಇದೆ, ಆಮೇಲೆ ಅದಕ್ಕೆ ಕಾರಣೀಭೂತರಾದವರು ಯಾರು, ಸ್ವತಃ ನಮಗೆ ಶಾಸನವನ್ನು ಬರೀಬೇಕಾದಂಥವ್ರು. ಬನ್ನಿ, ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಗಣ್ಯ ಅತಿಥಿಗಳು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಬಸವರಾಜ್ ಇಟ್ನಾಳ್ ಇದ್ದಾರೆ, ರಾಜಕೀಯ ವಿಶ್ಲೇಷಕರು. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ರಾಜುಗೌಡರು ಜೆಡಿಎಸ್ ಇಂದ ಜಾಯ್ನ್ ಆಗಿದ್ದಾರೆ, ಭಾಸ್ಕರ್ ರಾವ್ ಬಿಜೆಪಿಯಿಂದ ಜಾಯ್ನ್ ಆಗ್ತಾರೆ. ಮೊದಲಿಗೆ ನಾವು ಬಸವರಾಜ್ ಇಟ್ನಾಳ್ ಅವರನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ನೀವು ಬಾಟ್ಲಿಂಗ್ ಹಗರಣ ಆಗಿದೆ ಇಲ್ಲಿ, ಕ್ಲಾಸಿಕ್ ಕಂಪ್ಯೂಟರ್ ಹಗರಣಗಳಾಗಿದೆ, ಆಮೇಲೆ ಫೋನ್ ಕದ್ದಾಲಿಕೆ ಹಗರಣಗಳಾಗಿದೆ. ಈ ಎಲ್ಲದರ ಹಿಂದೆ ಒಂದು ಭ್ರಷ್ಟಾಚಾರದ ವಾಸನೆನೋ ಅಥವಾ ರೋಲೆಕ್ಸ್ ವಾಚದ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ ನಾವು ನೋಡಿದ್ದೀವಿ.
ಇಲ್ಲಿ ಭ್ರಷ್ಟಾಚಾರ ಅನ್ನುವಂಥ ಪಿಡುಗು ರಾಜಕಾರಣಿಗಳಲ್ಲಿ ಇತ್ತು, ಸರ್ಕಾರದಲ್ಲಿ ಇತ್ತು, ಅದರ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಅದರ ಬಗ್ಗೆ ರಾಜೀನಾಮೆಗಳಾಯ್ತು, ಎಲ್ಲವೂ ಆಯ್ತು. ಬರ್ತಾ ಬರ್ತಾ ಎಲ್ಲಿ ತನಕ ಬಂದ್ವಿ ಅಂತಂದ್ರೆ ನಾವು ಬ್ಲೂ ಫಿಲ್ಮ್ ಅನ್ನ ಸದನದಲ್ಲಿ ನೋಡುವಂತ ಪರಿಸ್ಥಿತಿಗಳು ಬಂತು. ಅದಕ್ಕಾಗಿ ಕೆಲವರು ತಮ್ಮ ಸ್ಥಾನಗಳನ್ನು ಕಳ್ಕೋಬೇಕಾಗಿ ಬಂತು. ಸಿಡಿಗಳು ರಾರಾಜಿಸಿದ್ವು, ಅದು ಕೂಡ ಬೇರೆಯವರು ಮಾಡಿದ್ದಲ್ಲ, ಅವರವರೇ ಮಾಡುವಂತ ಸಿಡಿಗಳು ಇವತ್ತು ಇಲ್ಲಿ ತನಕ ಬಂದು ನಿಂತಿದೆ. ಇವತ್ತಿನ ಇಡೀ ಸದನದ ವಿಚಾರಗಳನ್ನು ನೋಡುವಾಗ ನಿಮಗನಿಸಿದ್ದೇನು?
ಶೆಟ್ರೆ, ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು ಇದು ಬಜೆಟ್ ಸೆಷನ್. ಇದು ಈ ಬಜೆಟ್ ಸೆಷನ್ ಅಲ್ಲಿ ಬಜೆಟ್ ಮತ್ತು ಅದರ ಸಂಬಂಧಪಟ್ಟಂತ ಕಲ್ಯಾಣ ಕಾರ್ಯಕ್ರಮಗಳು ಮತ್ತೆ ಅನೇಕ ವಿಚಾರಗಳು, ಜನಪರ ವಿಚಾರಗಳನ್ನು ಹೊರತುಪಡಿಸಿ ಎಲ್ಲವೂ ಚರ್ಚೆ ಆಗಿದೆ.
ಹೌದು,
ಸರಿ, let us put it by the side. ಈಗ KN Rajanna ಅವರಿಗೆ ಅನುಮಾನ ಇದೆ ಅಥವಾ ಅವರು ಆರೋಪ ಮಾಡ್ತಿದ್ದಾರೆ ತನ್ನ ಮೇಲೆ ಒಂದು honeytrap ಅಟೆಂಪ್ಟ್ ಆಗಿದೆ ಅಂತ. ಅದು ಈಗ ನೀವು ಹೇಳಿದ್ರಲ್ಲ, ಕ್ಲಾಸಿಕ್ ಕಂಪ್ಯೂಟರ್ ಆಗಲಿ ಇತ್ಯಾದಿ ಹಗರಣಗಳು, ರೇವಜೀತು ಆಗಲಿ ಇತ್ಯಾದಿಗಳೆಲ್ಲ ಅದು ಆಡಳಿತಾತ್ಮಕ ವೈಫಲ್ಯಗಳು.
ವೈಫಲ್ಯಗಳು.
ಭ್ರಷ್ಟಾಚಾರ ಅಂದ್ರೆ ಆಡಳಿತ ಯಂತ್ರಕ್ಕೆ ಹಿಡಿದ ರೋಗ. ಆ ರೋಗದ ಬಗ್ಗೆ ಸದನದಲ್ಲಿ ಚರ್ಚೆ ಆಗಬೇಕು ಆಗಬೇಕಾದನೆ ನಿಲ್ಲೋದಿಲ್ಲ.
ಆಮೇಲೆ ಅವುಗಳು ನಿಲ್ಲೋದು ಕೂಡ ಇಲ್ಲ. ಅದು 25 ವರ್ಷ ಕಳೆದ ನಂತರ ಕೂಡ ಇನ್ನೊಂದು ಬರುತ್ತೆ, ಇನ್ನೊಂದು ರೇವಜಿತ್ತು ಬರುತ್ತೆ, ಇನ್ನೊಂದು ಕ್ಲಾಸಿಕ್ ಕಂಪ್ಯೂಟರ್ ಬರುತ್ತೆ.
ಸರಿ ಸರಿ, ಮತ್ತೊಂದು ಬರ್ತದೆ, ಒಂದು ನೆಗಡಿ ಇದ್ದಂಗೆ ಹೌದು ಬರ್ತದೆ.
ಆಯಾಯ ಸಮಯಕ್ಕೆ ಆಯಾಯವಾಗಿ ಪೆಟ್ಟು ಕೊಟ್ಟು ಸರಿ ಮಾಡಬೇಕು.
ಆದ್ರೆ ಈ ತರದ honeytrap case ಬಗ್ಗೆ ಚರ್ಚೆ ಮಾಡ್ತಿದೀವಲ್ಲ, it is about personal integrity, ನಿಮ್ಮ ವೈಯಕ್ತಿಕ ಚಾರಿತ್ರ್ಯದ ವಿಚಾರ ಮತ್ತೆ ನಿಮ್ಮ ಖಾಸಗಿ ವಿಚಾರ ಇದು.
ಮತ್ತೆ
ನಿಮ್ಗೆ ಅನ್ಯಾಯ ಆಗಿದ್ರೆ ಮಾಜಿ ಕಮಿಷನರ್ ಇದ್ದಾರೆ ಇಲ್ಲಿ, ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಸದನದಲ್ಲೇ ಮಾತಾಡ್ಬೇಕಂತ ಏನಿದೆ? Rajanna is welcome to go to police station and file a complaint, he can. But ಅದು ಯಾಕಂದ್ರೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಹೇಳ್ಕೋಬೇಕಾಗತ್ತೆ, ಹಿಂತಿಂತವ್ರು ಬಂದಿದ್ರು, ಹಿಂಗಿಂಗಾಯ್ತು ಅಂತ. He wants to avoid that. ಆ ಒಂದು ಮುಜುಗರವನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ಒಟ್ಟಾರೆಯಾಗಿ ಇದಕ್ಕೊಂದು ರಾಜಕೀಯ ಒಂದು ಬಣ್ಣ ಕೊಟ್ಟು ಇದನ್ನ it is ಒಂದ್ ರೀತಿಯ ಮಿಸ್ಗೈಡ್ ಮಾಡೋ ಪ್ರಯತ್ನನೇ ಇದು.
ಅಥವಾ ಇದನ್ನು 35 mm ಸಿನಿಮಾವನ್ನ 70 mm ಮಾಡುವಂತ ಪ್ರಯತ್ನ. ಯಾಕಂತಂದ್ರೆ ಇಲ್ಲಿಗೆ ಬಂದಾಗ ಅದು ಸಿಗುವಂತ ಮೈಲೇಜು.
ಅಷ್ಟೇ ಅಷ್ಟೇ. ಇಲ್ಲ ಶೆಟ್ರೆ, ಈ ತರ ಮಾಡಿಬಿಟ್ರೆ ಏನಾಗುತ್ತೆ? ಈಗ ಇವತ್ತು ಬೆಲ್ಲದ ಮಾತಾಡಿದ್ರೆ ನೋಡಿ, ಇದೊಂದು ಕುರ್ಚಿ ಕದನ ಅಂತೇಳಿ ಆ ಒಂದು ಟರ್ನ್ ಟ್ವಿಸ್ಟ್ ಬೇಕಾಗಿದೆ ಈ ಒಂದು ವಿಚಾರಕ್ಕೆ. ಇದು honeytrap ಮಾತ್ರ ಆಗದೇನೆ ಇದೊಂದು ಕುರ್ಚಿಯ ಕದನ. DK Shivakumar ಬಣ ಮತ್ತು ಸಿದ್ದರಾಮಯ್ಯ ಬಣ ಇವರ ಮಧ್ಯೆ ನಡೆದಂತ ಒಂದು ಯುದ್ಧದ ತಂತ್ರಗಾರಿಕೆ ಇದು ಅಂತ ಆ ಒಂದು ನ್ಯಾರೇಟಿವ್ ಬೇಕಾಗಿದೆ.
ಓಕೆ, ಅಲ್ಲ, ನೀವು ನೆರೆಟಿವ್ ಬೇಕಾಗಿದೆ ಅಂದ್ರೆ ಒಂದು ವೇಳೆ ನೆರೆಟಿವ್ ಅದೇ ಆಗಿದ್ರೆ
ಹಾಗೆ ಮಾಡ್ತಿದ್ದಾರೆ. ಅದ್ರ ಜೊತೆಗೇನೆ ಇರಬಹುದು. What is wrong ಅನ್ನೋದಕ್ಕಿಂತ ತಪ್ಪಾಯ್ತು ಆ ಶಬ್ದ.
okay,
ಪಾಲಿಟಿಕ್ಸ್ ಅಲ್ಲಿ ಇದು ವಾರ್ಫೇರ್. ಆ ತಂತ್ರಗಾರಿಕೆ honeytrap ಒಂದು ಕಾರ್ಯಕ್ರಮ ತೋರಿಸಿದ್ವಿ ನಾವು. Honey trap is a conventional tactic in ಏನು ಕಂಪ್ಲೀಟ್ ಎಸ್ಪೈ ನಿಮ್ಮ ಗೂಢಚಾರಿಕೆ ವಿಚಾರದಲ್ಲಿ ಅದೊಂದು ಕನ್ವೆನ್ಷನಲ್ ಟ್ಯಾಕ್ಟಿಕ್ ಅದು.
ಗೊತ್ತಾಯ್ತು.
ಆ honeytrap ಅಂದ್ರೆ ಈಗ ಹೇಳ್ತಾರಲ್ಲ, ನಾವು ಟ್ರ್ಯಾಪ್ ಅಂತ ಇನ್ನೊಂದು ಶಬ್ದ ಯೂಸ್ ಮಾಡ್ತೇವೆ ನಾವು.
ಹ್ಮ್ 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 ಹ್ಮ್
ಲೋಕಾಯುಕ್ತ ಟ್ರ್ಯಾಪ್ ಮಾಡ್ತಾರೆ, ಲಂಚ ಕೊಡುವಾಗ ಟ್ರ್ಯಾಪ್ ಮಾಡ್ತಾರೆ.
ಟ್ರ್ಯಾಪ್ ಮಾಡಿದಂತ ಅವನು ಟ್ರ್ಯಾಪ್ ಆದವನು ಹೇಳಕ್ಕಾಗ್ತದ ನನ್ನ ಮೇಲೆ ಟ್ರ್ಯಾಪ್ ಮಾಡ್ಬಿಟ್ರು ಅಂತ?
ಹ್ಮ್ ಹ್ಮ್
ನೀನ್ ದುಡ್ಡು ತಗೊಂಡಿದ್ದ ಅದಕ್ಕೆ ಟ್ರ್ಯಾಪ್ ಆಗಿದ್ಯಾ?
ಹ್ಮ್ ಹ್ಮ್ ಹ್ಮ್
honeytrap ಹಾಗೇನೆ. ನೀವು ಆ ತರ ಒಂದು ಸೆಕ್ಷುವಲ್ ಫೇವರ್ಸ್ ಕೇಳಿದರೆ ಅದಕ್ಕೆ ಟ್ರ್ಯಾಪ್ ಆಗಿದ್ದೀರಿ.
ಓಕೆ okay
ಇಲ್ಲಿಗೂ ಟ್ರ್ಯಾಕ್ ಮಾಡ್ತಾರೆ.
ಇಲ್ಲಿಗೂ ಟ್ರ್ಯಾಪ್ ಮಾಡ್ತಾರೆ.
okay okay ರಾಜುಗೌಡ್ರೆ, ಈಗ ಒಂದು ಬಸವರಾಜ್ ಇಟ್ನಾಳ್ ಅವರು ಹೇಳೋ ಪ್ರಕಾರ ಇದು ಅಂದ್ರೆ ಅವರು ವಿವರವಾಗಿ ಒಂದು ಮಾತನ್ನು ಹೇಳಿ, ಯಾಕಂದ್ರೆ ಈಗಲೂ ಕೂಡ ನಾವು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿದ್ರು ಕೂಡ ರಾಜ ಮಂತ್ರಿ ಅನ್ನೋ ರೀತಿಯಲ್ಲೇ ಇದ್ದೀವಿ. ಈಗಲೂ ಕೂಡ ರಾಷ್ಟ್ರಪತಿ ಅನ್ನೋದು ಮಹಾರಾಜ, ಅವ್ರ ಜೊತೆ ಇರುವಂತಹ ಪ್ರಧಾನಮಂತ್ರಿಗಳು, ಆಮೇಲೆ ತುಂಡರಸರು, ಅದಕ್ಕೊಬ್ಬರು ರಾಜ್ಯಪಾಲ ಅಂತ ಹೇಳಿ, ಆಮೇಲೆ ಅದಕ್ಕೊಂದು ಮಂತ್ರಿಗಳು ಅಂತ ಹೇಳಿ ಅವಾಗಿನಿಂದ ಇವಾಗಿನ ತನಕ ಬಂದಿದೆ. ಆದ್ರೆ ಇಲ್ಲಿ ಹೇಗೆ ಅಂತಂದ್ರೆ ಆ ಕ್ಷಣದ ರಾಜಕೀಯ ಲಾಭಗಳನ್ನ ಪಡೆಯುವ ಉದ್ದೇಶಗಳು ಅಂತ ಹೇಳುವಾಗ ಒಂದು ಕಡೆ honeytrap ಅನ್ನೋದೇ ಒಂದು ಸೈಡ್ಗೆ ಹೋಗ್ಬಿಡುತ್ತಲ್ಲ ರಾಜುಗೌಡ್ರೆ.
ಇಲ್ಲ, ನನಗಿಲ್ಲಿ ಕಾಡುವಂತ ಪ್ರಶ್ನೆ ಏನ್ ಗೊತ್ತಾ, ಇವತ್ತು ಒಂದು ಸೆಷನ್ ನಡೆಯುತ್ತೆ ಅಂದ್ರೆ ರಾಜ್ಯದಲ್ಲಿರೋ ಅಷ್ಟೂ ಮಾಧ್ಯಮಗಳು ಒಗ್ಗೂಡ್ತೀರಿ. ಯಾಕೆಂದ್ರೆ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಸಮಸ್ಯೆಗಳನ್ನ ಎಲ್ಲೋ ಒಂದ್ ಕಡೆ ಚರ್ಚೆ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ವಿಚಾರಗಳು ಬರ್ತವೆ. ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದಾ? ಇನ್ನೆಲ್ಲೋ ಒಂದ್ ಕಡೆ ಸೌಜನ್ಯ ಕೇಸಿಗೆ ಪರಿಹಾರ ಸಿಗ್ಬೋದಾ? ಇನ್ನೆಲ್ಲೋ ನೊಂದೋರ್ಗೆಲ್ಲೋ ಒಂದಷ್ಟು ಸಮಾಧಾನ ಸಿಗ್ಬೋದಾ? ರೇಷನ್ ಕಾರ್ಡ್ ಅಕ್ಕಿ ಈಗ 10 ಕೆಜಿ ಮಾಡ್ಬಿಟ್ಟು ಬೆಂಗಳೂರಿನಲ್ಲಿ ಎಷ್ಟೋ ಮನೆಗಳು ಬಾಗಿಲಲ್ಲಿ ಕಾಯ್ತಾ ಇದ್ದಾರೆ, ಸಮಸ್ಯೆಗಳಿದಾವೆ.
ಬಟ್ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿದೆ, ನನಗೂ ಬೇಸರ ಇದೆ. ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿರುತ್ತಲ್ಲ, ಅದು ಪ್ರಿಂಟಲ್ಲೂ ಆಗಿರೋದಿಲ್ಲ, ನಮ್ಮಲ್ಲೂ ಆಗಿರೋದಿಲ್ಲ. ನಮಗೂ ಕೂಡ ಈ ಮಸಾಲ ಪದಾರ್ಥಗಳೇ ಬೇಕಾಗಿರುತ್ತೆ.
ನಿಜವಾಗ್ಲೂ ಅಲ್ಲ, KN ರಾಜಣ್ಣವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಒಂದು ಕಂಪ್ಲೇಂಟ್ ಕೊಡಕ್ಕಲ್ಲ ಅಂತ. ಇವ್ರ ಹೆಂಡತಿ ಕಳೆದ 1.5 ತಿಂಗಳು 2 ತಿಂಗಳಲ್ಲಿ ಒಬ್ಬ ಯಾವ್ದೋ ಒಂದು ಆರೋಪಿನ ಕರೆಸಿ DYSP ಕಚೇರಿಲಿ ಕಪಾಳ ಕೊಡಿತಾರೆ. ಅವ್ರು ಹೋಗಿ ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಕೊಡ್ತಾರೆ, IG ಕೊಡ್ತಾರೆ, DCP SP ಕೊಡ್ತಾರೆ. ಇವತ್ತವರೆಗೂ ಒಂದೇ ಒಂದು ಕ್ರಮ ಇಲ್ಲ. ಈ ಮಟ್ಟದ ರಾಜಕಾರಣ ಮಾಡಕ್ ಹೊರಟಿರೋರು ರಾಜ್ಯದ ಜನತೆಗೆ ಏನ್ರಿ ಕೊಡ್ತೀರಿ ನೀವು? ಅವ್ರ ಹೆಂಡತಿ ಮೇಲೆ ಖುದ್ದು ಒಂದು ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ಲಾಡ್ಜ್ ಆಗಲ್ಲ ರೀ.
ಯಾವ ಪಾರ್ಟಿ
ಈ ಪರಿಸ್ಥಿತಿ ಅವರು ಇವತ್ತ ರಾಜಣ್ಣವ್ರಿಗೆ ಆ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಎಲ್ಲಿ ಇನ್ನೊಬ್ರು ಇವ್ರ ಪಾರ್ಟಿಯವರೇ ದೊಡ್ಡವ್ರು ಹೋಗಿ ಎಲ್ಲಿ ಅದನ್ನ FIR ಮಾಡ್ಬೇಡ್ರಿ ಅಂತ ಅಂದ್ರೆ, ಸೊ ಅಲ್ಲಿಗೆ ಅವರು ನೆನೆಗುದಿಗ್ ಬಿದ್ರು. ಸೊ ರಾಜಣ್ಣವ್ರ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಎಲ್ಲೋ ಬೀದಿಗೆ ಬಂದ್ಬಿಟ್ಟಿದೀನಿ, ಅಟ್ಲೀಸ್ಟ್ ನನ್ನನ್ನು ನಾನು ಸೇವ್ ಮಾಡ್ಕೊಳಕ್ಕೆ ಸದನನೇ ನಿಜವಾದ ಒಳ್ಳೆ ಪ್ಲೇಸು. ಅಲ್ಲಿ ಹೋದ್ಮೇಲೆ FIR ಆರು ಮಾಡಿಸ್ಬೋದು, ಒಳಕಾರು ಹಾಕ್ಸ್ಬೋದು. ಅದ್ರ ಬದಲು ಸೆಷನ್ ಆರುನ ಈಗ ಸೆಷನ್ ಕೊಟ್ಟಿರೋದು ಜನ ಎಂತಕ್ಕೆ ಅಂದ್ರೆ, ಪಾಪ ಇವ್ರಿಗೆ ರಾಜ್ಯದ ಮಂತ್ರಿ ನೀವು ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಅಂತ ಹೋದ್ರೆ ನಿಮ್ಮನ್ನ ನೀವು ಕಾಪಾಡ್ಕೊಳಕ್ ಅದನ್ನ ಬಳಸ್ಕೋತೀರ ಗುರಾಣಿಯಾಗಿ ಅಂದ್ರೆ, ಇನ್ ಯಾವ ಮಟ್ಟದ ಕೀಳು ಮಟ್ಟದ ರಾಜಕಾರಣಕ್ಕೆ ಬಂದಿದ್ದೀನಿ ನಿಂತಿದ್ದೀರಿ ನೀವು ರಾಜಕಾರಣಿಗಳು ಅಂತ ಜನ ಪ್ರಶ್ನೆ ಕೇಳಿದಾಗ ನಿಮ್ಮ ಕ್ಷೇತ್ರಕ್ಕೆ ಹೋದಾಗ ನೀವ್ ಯಾವ ರೀತಿ ಉತ್ತರ ಕೊಡ್ತೀರಿ ಅನ್ನೋದನ್ನ ನೀವು ಇಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ.
ಬಿಜೆಪಿ
ನಿಮ್ ಜನ ಏನ್ ಪ್ರಶ್ನೆ ಕೇಳ್ತಾರೆ, ನೀವು ಹೋದ್ರೆ ನನ್ನನ್ನ honeytrap ಮಾಡಿದ್ರು, ನನ್ನನ್ನ honeytrap ಮಾಡಿದ್ರು 48 ಜನ ರೀ. ನೀವು ಈ ಕಾಮುಕತೆಗೇನ್ರಿ ಬಂದು ಕೂತಿರೋದು ಸರ್ಕಾರ ಸೀಟ್ಗಳ ಮೇಲೆ? ನಾಚಿಕೆ ಅನ್ಸಲ್ವಾ ನಿಮಗೆ? honeytrap ಮಾಡೋರನ್ನೇ ನೀನ್ ಯಾಕಪ್ಪ ಹೋಯ್ತೀಯಾ?
ಯಾರನ್ನು ಬಂದು ಫೋರ್ಸ್ ಮಾಡಿ ಏನಾರ ಮಾಡಿದ್ರ? ಇದೇ ವಿಚಾರ ಕಳೆದ ಬಾರಿ DK Shivakumar ಅವರ ವಿಚಾರದಲ್ಲಿ ಚರ್ಚೆ ಮಾಡಿದಾಗ ಅವ್ರು ಅದೇ ಹೇಳ್ತಾರೆ, ನಾವೇನೋ ಬಿಚ್ಚು ಅಂತ ಹೇಳಿದ್ವಾ ಅಂತ ಓಪನ್ ಆಗಿ ಮಾತಾಡ್ತಾರೆ. ಯಾವ ಪರಿಸ್ಥಿತಿಗೆ ತಂದು ನಿಲ್ಸ್ಕೋತಾ ಇದ್ದೀರಿ? ಜನ ನಿಮ್ಗೆ ಓಟ್ ಹಾಕಿ ಕೊಟ್ಟಿರೋದು ಜನಗಳ ಸಮಸ್ಯೆನ ಕೇಳಿ ಅಂತ. ಯಾರೋ ಕಷ್ಟ ಹೇಳ್ಕೊಂಡ್ ಬಂದವ್ರನ್ನ ನೀವು ನಿಮ್ಮ ತೆವಲಿಗೆ ಬಳಸ್ಕೊಳಕ್ಕೆ ನಿಂತ್ಕೊಂಡ್ಬಿಟ್ರೆ ನಾಳೆ ಸಮಾಜದಲ್ಲಿ ಇಲ್ಲಿ ಇಂಥ ಒಂದೇ ಒಂದ್ ಕೇಸ್ ಆಗಿರೋದಲ್ಲ, ಸಾವಿರಾರು ಕೇಸ್ ಆಗಿರ್ತವೆ. ಆದ್ರೆ ಒಂದೇ ಒಂದ್ ಕೇಸು ಟ್ರಾಪ್ ಅನ್ನ ಲೆಕ್ಕಕ್ಕೆ ಬಂದಿರ್ತವೆ. ಟ್ರಾಪ್ ಆಗದಲ್ಲಿ ನೊಂದ ಹೆಣ್ಮಕ್ಳುಗಳು ಎಷ್ಟು ಜನ ಇದಾರೆ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ?
ಓಕೆ
ನಿಮ್ದೊಂದು ಟ್ರ್ಯಾಪ್ ಆಯ್ತು ಅನ್ನೋದಕ್ಕೆ ನೊಂದು ಬೆಂದು ಅಳೋ ಲೆವೆಲ್ ಬಂದು ನೀವು ಸೆಷನ್ ಅಲ್ಲಿ ನಿಂತು ಚರ್ಚೆ ಮಾಡ್ತೀರಾ, ಅದು ಅಸಹ್ಯ ಅನ್ಸಲ್ವಾ?
ಓಕೆ, ಒಂದೇ ನಿಮಿಷ.